ನಮಸ್ಕಾರ ವೀಕ್ಷಕರೇ, ನಿನ್ನೆ ವಿಡಿಯೋದೊಳಗೆ ನಾನು ಕನ್ನಡಿ ಯಾವ ದಿಕ್ಕಿನೊಳಗೆ ಇದ್ದರೆ ಒಳ್ಳೆಯದಾಗುತ್ತೆ, ಆಮೇಲೆ ಕನ್ನಡಿ ಯಾವ ಶೇಪ್ನೊಳಗೆ ಇದ್ದರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಆ ವಿಡಿಯೋದೊಳಗೆ ನಾನು ಹಂಚ್ಕೊಂಡೀನಿ. ಅದು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಬಿಟ್ಟೀನಿ, ಬೇಕಾದ್ರೆ ನೋಡ್ಕೋಬೋದು. ಇವತ್ತಿನ ವಿಡಿಯೋದೊಳಗೆ ಮನೆಯ ಯಾವ ರೂಮ್ನೊಳಗೆ ಹಾಕಿದ್ರೆ ಕನ್ನಡಿ ಅದೃಷ್ಟವನ್ನು ತಂದು ಕೊಡುತ್ತೆ, ಯಾವ ರೂಮ್ನ್ಯಾಗ ಹಾಕಿದ್ರೆ ದುರಾದೃಷ್ಟವನ್ನು ತಂದು ಕೊಡುತ್ತೆ ಅಂತ ಹೇಳಿ ಅದ್ರ ಬಗ್ಗೆ ನಾನೀಗ ಹೇಳ್ತೀನಿ. ನೋಡ್ರಿ, ಬೆಡ್ರೂಮ್ನೊಳಗೆ ಮಿರರನ್ನು ಹಾಕಬಾರ್ದು. ಅದು ಬೆಡ್ ಕಾಣುವ ರೀತಿಯಲ್ಲಿ ಮಿರರನ್ನು ಹಾಕಬಾರ್ದು. ಈ ಥರ ಹಾಕಿದರೆ ದೋಷಗಳು ಬರ್ತಾವೆ. ಬೆಡ್ ಮೇಲೆ ಇರುವಂತಹದ್ದು ಯಾವುದು ರಿಫ್ಲೆಕ್ಷನ್ ಆಗಬಾರ್ದು, ಪ್ರತಿಬಿಂಬ ಕನ್ನಡಿಯಲ್ಲಿ ಕಾಣಿಸ್ಬಾರ್ದು. ಅದು ದೋಷವನ್ನು ತಂದುಕೊಡುತ್ತಾ ಅವ್ರು ಅದು ಅಲ್ದಂಗೆ ಅವ್ರ ಸಾಂಸಾರಿಕ ಜೀವನವನ್ನೇ ಅದು ಹಾಳು ಮಾಡುತ್ತೆ. ಅದಕ್ಕೆ ನಾವು ಬೆಡ್ ನೇರ ನಾವು ಕನ್ನಡಿ ಹಾಕಿವಿ ಅಂದರೂ ಸಹಿತ ಅದಕ್ಕೊಂದು ಕರ್ಟನ್ ಹಾಕಬೇಕು. ಕನ್ನಡಿನ ನೋಡುವಾಗ ಮಾತ್ರ ಆ ಕರ್ಟನ್ನ ತೆಗೆದು ಕನ್ನಡಿ ನೋಡಿಕೊಂಡು ವಾಪಸ್ ನಾವು ಆ ಕನ್ನಡಿಯನ್ನು ಕ್ಲೋಸ್ ಮಾಡಬೇಕು. ಅಂದ್ರೆ ಬೆಡ್ ಕಾಣುವಂತಹ ರೀತಿಯಲ್ಲಿ ಕನ್ನಡಿಯನ್ನು ಹಾಕಬಾರ್ದು, ಅದು ದೋಷವನ್ನು ತಂದುಕೊಡುತ್ತೆ. ನೋಡ್ರಿ, ಈಗೆಲ್ಲ ಬೆಡ್ರೂಮ್ನಾಗ ಡ್ರೆಸ್ಸಿಂಗ್ ಟೇಬಲ್ ಇರ್ತಾವೆ. ಬೆಡ್ಡಿನ ಸೈಡ್ ಡ್ರೆಸ್ಸಿಂಗ್ ಟೇಬಲ್ ಇತ್ತಂದ್ರೆ ಯಾವುದೇ ತೊಂದರೆ ಇಲ್ಲ. ನೋಡ್ರಿ, ಈಗ ಕೈಯೊಳಗೆ ನಾವು ಕನ್ನಡಿಯನ್ನು ಹಿಡ್ಕೊಂಡು ನೋಡಿ ಮತ್ತು ವಾಪಸ್ ನಾವು ಇಡ್ತೀವಂದ್ರೆ ಆ ಕನ್ನಡಿಗೆ ಯಾವುದೇ ಶೇಪಿಂದ ಅವಶ್ಯಕತೆ ಇಲ್ಲ. ಆದರೆ ನಾವು ಗೋಡೆಗೆ ಹಾಕಬೇಕಾದ್ರೆ ಅಲ್ಲಿ ಕನ್ನಡಿಗೆ ಶೇಪ್ ಅವಶ್ಯ ಬರುತ್ತೆ. ಅಂದ್ರೆ ಅದು ಚೌಕಾಕಾರದೊಳಗಾದರೂ ಇರ್ಬೋದು, ಇಲ್ಲ ಆಯತಾಕಾರದೊಳಗಾದರೂ ಇರ್ಬೋದು. ನೋಡ್ರಿ, ಹಿಂಗೆ ಜೀವನದೊಳಗೆ ಸಣ್ಣ ಪುಟ್ಟ ಬದಲಾವಣೆಗಳನ್ನು ನಾವು ಮಾಡ್ಕೊಂಡ್ವಿ ಅಂದ್ರೆ ಜೀವನದಲ್ಲಿ ಸಂತೋಷವಾಗಿ ಬದುಕಬಹುದು, ಯಾವುದೇ ದೋಷಗಳಿಲ್ಲಾರ್ದಂಗೆ ಜೀವನ ಮಾಡ್ಬೋದು. ನೋಡ್ರಿ, ನಿಮ್ಮ ಮನೆಯೊಳಗೆ ಹಂಗೆ ಕನ್ನಡಿ ಆ ಇದ್ರೊಳಗೆ ಇತ್ತಂದ್ರೆ ಇವತ್ತು ಚೇಂಜ್ ಮಾಡ್ಕೊಂಬಿಡ್ರಿ. ಅದರಿಂದ ಬದಲಾವಣೆ ಆಗಿದ್ದನ್ನು ನನಗೆ ಹೇಳ್ರಿ. ಮತ್ತು ನಾನು ಮುಂದಿನ ವೀಡಿಯೋದೊಳಗೆ ಮಿರರನ್ನು ಮನೆಯೊಳಗೆ ಎಲ್ಲಿ ಹಾಕಬೇಕು, ಎಲ್ಲಿ ಹಾಕಬಾರ್ದು ಅಂತ ಮತ್ತೆ ನಾನು ಈ ವಿಚಾರಗಳನ್ನು ಹೇಳ್ತೀನಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಭೇಟಿ ಆಗ್ತೀನಿ.